ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely food ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಒಂದು ಹೊಸ ರೆಸಿಪಿ ನಾನು ನಿಮಗೆ ಪರಿಚಯಿಸ್ತಾ ಇದ್ದೀನಿ. ಅಂದರೆ ಇದು ಸಬ್ಬಕ್ಕಿಯಲ್ಲಿ ಮಾಡ್ತಾ ಇರೋದು. ಇದುವರೆಗೆ ನೀವು ರುಚಿಸಿರದಂಥ ಒಂದು ರೆಸಿಪಿನೇ, ಖಂಡಿತ ಮಿಸ್ ಮಾಡಬೇಡಿ. ದಯವಿಟ್ಟು ಫುಲ್ಲಾಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ಅದೇ ರೀತಿ ಫಸ್ಟ್ ಟೈಮ್ ಚಾನಲ್ ನೋಡೋರಾಗಿದ್ದರೆ ಚಾನಲು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಫಾಲೋ ಮಾಡಿ. ಬನ್ನಿ ನೋಡೋಣ ಇವತ್ತಿನ ಈ ಹೊಸ ರೆಸಿಪಿ ಏನು, ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಅದಕ್ಕೋಸ್ಕರ ಮೊದಲು ನಾನಿಲ್ಲಿ ರವೆ ತಗೊಂಡಿದ್ದೀನಿ. ಅರ್ಧ ಕಪ್ಪು ರವೆ ತಗೊಂಡಿರೋದು. ನಾನಿಲ್ಲಿ ಬೊಂಬೆ ರವೆ ತಗೊಂಡಿರೋದು. ಇಲ್ಲಿ ಚಿರೋಟಿ ರವೆ ಬೇಕಿದ್ರೂ ನಿಮಗೆ ಉಪಯೋಗಿಸ್ಬೋದು. ನೀವು ಯಾವ ರವೆ ಉಪಯೋಗಿಸ್ತಿದ್ರು ಕೂಡ ಒಂದ್ಸಲ ಈ ಮಿಕ್ಸಿ ಜಾರಲ್ಲಿ, ಅಂದರೆ ಸಣ್ಣ ಜಾರ್ ಇದೆಯಲ್ವ, ಅದರಲ್ಲಿ ಹಾಕ್ಬಿಟ್ಟು ಒಂದ್ಸಲ ಇದನ್ನು ಹುಡಿ ಮಾಡ್ಕೋಬೇಕು. ನಾನು ಇದನ್ನು ಹುಡಿ ಮಾಡಿ ತರ್ತೀನಿ. ನೋಡಿ, ಇಲ್ಲಿ ನುಣ್ಣಗೆ ಹುಡಿ ಮಾಡಿಟ್ಕೊಂಡಿದ್ದೀನಿ. ಅದನ್ನು ಒಂದು ಪ್ಲೇಟಿಗೆ ಹಾಕ್ತಾ ಇದ್ದೀನಿ. ಇನ್ನು ಅದಕ್ಕೆ ನೋಡಿ ಫುಲ್ಲಾಗಿ ನುಣ್ಣಗೆ ಹುಡಿ ಮಾಡಿಟ್ಕೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಳ್ಳಿ. ಆಮೇಲೆ ಸ್ವಲ್ಪ ಅರಶಿನ ಹುಡಿ ಎರಡು ಕೂಡ ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಬೇಕು. ಫುಲ್ಲಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ನೀರೆಷ್ಟು ಬೇಕೋ ಹಾಕ್ಬಿಟ್ಟು ಇದನ್ನು ಲಟ್ಟಿಸ್ಕೋಬೇ ಇದು ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ಚಪಾತಿ ಹಿಟ್ಟೆಲ್ಲ ರೆಡಿ ಮಾಡ್ತೀವಲ್ಲ, ಅದೇ ರೀತಿ ಹಿಟ್ಟು ರೆಡಿ ಮಾಡಬೇಕು. ಫುಲ್ಲಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಒಮ್ಮೆಲೆ ಸೇರಿಸಬೇಡಿ, ಅಂದರೆ ರವೆ ಆದ ಕಾರಣ ನಮಗೆ ನೀರು ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ನೋಡಿ, ಎಲ್ಲ ಮಿಕ್ಸ್ ಆಗಿದೆ. ಇನ್ನು ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡಿಬಿಟ್ಟು ಇದನ್ನೊಂದು ಅರ್ಧ ಗಂಟೆ, ಮಿನಿಮಮ್ ಅರ್ಧ ಗಂಟೆ, ಜಾಸ್ತಿ ನಿಮ್ಗೆ ಎಷ್ಟು ಬೇಕಿದ್ರೂ ಸೆಟ್ ಇಡ್ಬೋದು, ರೆಸ್ಟ್ ಮಾಡ್ಕೊಳ್ಳಿ ಸಾಫ್ಟಾಗಿ ಬರೋದಕ್ಕೋಸ್ಕರ. ನೋಡಿ, ಮುಚ್ಚಿಡ್ತಾ ಇದ್ದೀನಿ. ಅಷ್ಟೊತ್ತಿಗೆ ನೋಡಿ ನಾನಿಲ್ಲಿ ಅರ್ಧ ಕಪ್ ಸಾ ಸಬ್ಬಕ್ಕಿ ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ಒಂದು ಗಂಟೆ ಹೊತ್ತು ನೀರಲ್ಲಿ ನೆನೆಸಿಟ್ಕೊಳ್ಳಿ. ನೋಡಿ, ಇದು ಒಂದು ಗಂಟೆ ನೆನೆಸಿಟ್ಟಂತಹ ಸಬ್ಬಕ್ಕಿ ಸಾಫ್ಟಾಗಿ ಬಂದಿದೆ. ಅಥವಾ ಜಾಸ್ತಿ ಬೇಕಿದ್ರೆ ಜಾಸ್ತಿ ಹೊತ್ತು ನೆನೆಸಿಡ್ಬೋದು. ಚೆನ್ನಾಗಿ ತೊಳೆದು ನೆನೆಸಿಡಬೇಕು. ನೋಡಿ, ಈ ರೀತಿ ಬಂದಿದೆ. ಇನ್ನು ಇದನ್ನೊಂದು ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ನುಣ್ಣಗೆ ರುಬ್ಬಬೇಕು. ನುಣ್ಣಗಲ್ಲ, ಸ್ವಲ್ಪ ತರಿತರಿಯಾಗಿದ್ರೂ ಪರವಾಗಿಲ್ಲ. ನಾನು ಆ ರೀತಿ ರುಬ್ಕೊಂಡಿರೋದು. ನುಣ್ಣಗೆ ಬೇಕಿದ್ರೆ ಆ ರೀತಿನೂ ರುಬ್ಬೋದು, ಅಥವಾ ಸ್ವಲ್ಪ ತರಿತರಿಯಾಗಿದ್ರೆ ಆ ರೀತಿನೂ ರುಬ್ಬೋದು. ಆಮೇಲೆ ಒಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೆ ನಾನಿಲ್ಲಿ ಒಂದು ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ತೀನಿ. ಇದಕ್ಕೆ ನಾವಿಲ್ಲಿ ರುಬ್ಬಿಟ್ಟಿರುವಂತಹ ಸಬ್ಬಕ್ಕಿದೆಯಲ್ವ, ಅದನ್ನು ಹಾಕ್ತಾ ಇದ್ದೀನಿ. ಇವಾಗ ನಾನು ನೀರಷ್ಟೇನು ಜಾಸ್ತಿ ಸೇರಿಸಿಲ್ಲ, ಇನ್ನು ಇದಕ್ಕೆ ನೀರು ಸೇರಿಸಬೇಕು. ಮೊದಲು ಈ ತುಪ್ಪದಲ್ಲಿ ಇದನ್ನು ಅದೇ ರೀತಿ ಚೆನ್ನಾಗಿ ಹುರಿಬೇಕು. ಅವಾಗ ಒಳ್ಳೆ ಫ್ಲೇವರ್ ಎಲ್ಲ ಕರೆಕ್ಟ್ ಚೆನ್ನಾಗಿ ಸಿಗುತ್ತೆ ನಮಗೆ. ನೋಡಿ, ಈ ರೀತಿ ಫುಲ್ಲಾಗಿ ನೋಡಿ, ಇದು ನೋಡಿ ತರಿ ತರಿಯಾಗಿದೆ ಅಂದರೆ ಕೆಲವೊಂದು ಸಬ್ಬಕ್ಕಿ ಹಾಗೇ ಇದೆ, ಅದು ಈ ರೀತಿ ಇರಬೇಕು. ಅಥವಾ ನಿಮಗೆ ಆ ಫುಲ್ಲಾಗಿ ಬೇಕಿದ್ರೆ ಆ ರೀತಿನೂ ಮಾಡ್ಬೋದು. ನೆಕ್ಸ್ಟ್ ಇದಕ್ಕೆ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರು ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಬೇಯಿಸಬೇಕು. ಬೇಯಿಸೋದಂದರೆ ಚೆನ್ನಾಗಿ ಬೇಯಿಸಬೇಕು, ಒಳಗೆ ಸ್ಮ್ಯಾಶ್ ಆಗೋ ರೀತಿಯಲ್ಲಿ ಬರಬೇಕು, ಫುಲ್ಲಾಗಿ ಬೆಂದಿರಬೇಕು. ಆ ರೀತಿ ಇದನ್ನು ಬೇಯಿಸಬೇಕು. ನೀರು ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕೋ, ಜಾಸ್ತಿ ಬೇಕಿದ್ರೆ ಪುನಃ ಸೇರಿಸ್ಬೋದು, ತೊಂದರೆ ಏನಿಲ್ಲ. ನೋಡಿ, ಇವಾಗ ಫುಲ್ಲಾಗಿ ಮಿಕ್ಸ್ ಆಗ್ತಾ ಇದೆ ನೋಡಿ. ಇದು ಚೆನ್ನಾಗಿ ಬೇಯಬೇಕು. ಇದೇ ರೀತಿ ಕೈ ಆಡಿಸ್ತಾ ಇರಿ, ತೊಂದರೆ ಏನಿಲ್ಲ. ಅಂದರೆ ಅದು ಹುಡಿ ಆದರೂ ಪರವಾಗಿಲ್ಲ, ಫುಲ್ಲಾಗಿ ಸಿಕ್ಕಿದ್ರೂ ತೊಂದರೆ ಏನಿಲ್ಲ. ಆ ರೀತಿ ಬರಬೇಕು. ಅಂದರೆ ಸ್ವಲ್ಪ ಸ್ವಲ್ಪ ಫುಲ್ಲಾಗಿದ್ದರೆ ಸಾಕು ನಮಗೆ. ಅಂದರೆ ಅದು ಸಬ್ಬಕ್ಕಿ ಅಂತ ತಿಳಿಯೋದಕ್ಕೋಸ್ಕರ ಮಾತ್ರ ಆ ರೀತಿ ಇದ್ದರೆ ಸಾಕು, ನೋಡೋದಿಕ್ಕೂ ಚೆನ್ನಾಗಿರುತ್ತೆ ಆ ರೀತಿ ಇದ್ದರೆ. ನೋಡಿ ಫುಲ್ಲಾಗಿ ಈ ರೀತಿ ಕೈ ಆಡಿಸ್ತಾ ಬನ್ನಿ. ನೋಡಿ ಇವಾಗ ಸಬ್ಬಕ್ಕಿ ಎಲ್ಲ ಬೆಂದು ಚೆನ್ನಾಗಿ ಪೇಸ್ಟ್ ಥರ ಬಂದಿದೆ. ಈ ರೀತಿ ಆಗಬೇಕು. ಇನ್ನು ನಾನು ಇದಕ್ಕೆ ಬೆಲ್ಲ ಸೇರಿಸ್ತಾ ಇರೋದು. ನಾನು ಇಲ್ಲೊಂದು ಅರ್ಧ ಕಪ್ಪು ತುರಿದಿಟ್ಕೊಂಡಿರುವಂಥ ಬೆಲ್ಲ ಹಾಕ್ತಾ ಇದ್ದೀನಿ. ಬೇಯೋದಕ್ಕಿಂತ ಮುಂಚೆ ಬೆಲ್ಲ ಹಾಕಬೇಡಿ, ಹಾಕಿದರೆ ಅದು ಆಮೇಲೆ ಬೇಯಲ್ಲ, ಅದು ನೆನಪಲ್ಲಿಟ್ಕೊಳ್ಳಿ. ಫುಲ್ ಬೆಂದ ಮೇಲೇ ಹಾಕೋಬೇಕು. ನೋಡಿ ಇವಾಗ ಫುಲ್ ಸಬ್ಬಕ್ಕಿ ಬೆಂದು ಬೆಲ್ಲ ಕೂಡ ಹಾಕ್ಬಿಟ್ಟು ಇನ್ನೆರಡು ಕೂಡ ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಂದರೆ ಈ ಬೆಲ್ಲ ಎಲ್ಲ ಕರಗಿ ಸಿಗಬೇಕು ನಮಗೆ. ನೋಡಿ ಇವಾಗ ಬೆಲ್ಲ ಸಬ್ಬಕ್ಕಿ ಎಲ್ಲ ಕರಗಿ ಸಿಕ್ಕಿದೆ. ಇಷ್ಟೊತ್ತಿಗೆ ನಾನಿಲ್ಲಿ ಇದಕ್ಕೆ ಅರ್ಧ ಕಪ್ಪು ತೆಂಗಿನ ತುರಿ, ನಾನು ಇದನ್ನು ಸ್ವಲ್ಪ ರುಬ್ಕೊಂಡಿದ್ದೀನಿ ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು. ಈ ರೀತಿ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದನ್ನು ಕೂಡ ಹಾಕ್ಬಿಟ್ಟು ಎಲ್ಲ ಕೂಡ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಇನ್ನಿದು ತಳ ಬಿಟ್ಟು ಬರಬೇಕು. ಅಷ್ಟೊತ್ತು ಕೈ ಆಡಿಸ್ತಾ ಇರಿ ಈ ರೀತಿ. ನೋಡಿ ಇವಾಗ ಇದು ರೆಡಿಯಾಗಿದೆ, ತಳ ಬಿಟ್ಟು ಬಂದಿದೆ. ಈ ಸ್ಟೇಜಲ್ಲಿ ಬಂದರೆ ಸಾಕು. ನಿಮಗೆ ಏಲಕ್ಕಿ ಹುಡಿ ಎಲ್ಲ ಬೇಕಿದ್ರೆ ಹಾಕೋಬೋದು ಫ್ಲೇವರಿಗೋಸ್ಕರ. ನೋಡಿ ಫುಲ್ಲಾಗಿ ಸಿಕ್ಕಿದೆ, ಸಾಕು. ನಾನಿಲ್ಲಿ ಸ್ಟವ್ ಆಫ್ ಮಾಡ್ತಾ ಇದ್ದೀನಿ, ಸೆಟ್ಟಾಗಿ ಬಂದಿದೆ ಇದು. ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನೊಂದು ಬೇರೊಂದು ಪ್ಲೇಟಲ್ಲಿ ಹಾಕಿಟ್ಕೊಳ್ಳಿ. ಯಾಕಂದರೆ ಇದು ಫುಲ್ಲಾಗಿ ಆರಬೇಕು ನಮಗೆ, ಅಂದರೆ ಉಂಡೆ ಮಾಡುವ ಹದಕ್ಕೆ ಬರಬೇಕು. ನೆಕ್ಸ್ಟ್ ನೋಡಿ ಇಲ್ಲಿ ನಾವು ಅರ್ಧ ಗಂಟೆ ಆಗಿದೆ. ನಮ್ಮ ಹಿಟ್ಟು, ರವೆಯ ಹಿಟ್ಟು ನಾವಿಲ್ಲಿ ಮಿಕ್ಸ್ ಮಾಡಿಟ್ಟು ನೋಡಿ ಇವಾಗ ಈ ರೀತಿ ಬಂದಿದೆ ಸಾಫ್ಟಾಗಿ. ಇದನ್ನು ಕೈಯಲ್ಲಿ ಸ್ವಲ್ಪ ಎಣ್ಣೆ ಬೇಕಿದ್ರೆ ಎಣ್ಣೆ ಹಚ್ಕೋಬೋದು. ಚೆನ್ನಾಗಿ ನಾದ್ಕೋಬೇಕು, ಒಳ್ಳೆ ಸಾಫ್ಟಾಗಿ ಬರಬೇಕು. ನೋಡಿ ಇವಾಗ ಚೆನ್ನಾಗಿ ನಾದ್ಕೊಂಡು ತಂದಿದ್ದೀನಿ. ಇವಾಗ ನೋಡಿ ಸಾಫ್ಟಾಗಿ ಬಂದಿದೆ. ಅಂದರೆ ನಾವಿಲ್ಲೊಂದು Obbattu ಮಾಡ್ತಾ ಇರೋದು, ಅದರ ಕಣಕ ಇಲ್ಲಿ ನೋಡಿ ರೆಡಿ ಆಗಿದೆ. ಒಳ್ಳೆ ಮೈದಾದ ಹಿಟ್ಟಿಂದ ಮಾಡಿದ ಥರನೇ ಇದೆ ನಮಗೆ ಇಲ್ಲಿ. ನಾನಿಲ್ಲಿ ಮೈದಾ ಗೋಧಿ ಹುಡಿ ಯಾವುದು ಉಪಯೋಗಿಸಿಲ್ಲ, ರವೆ ರವೆಯಲ್ಲಿ ಮಾಡ್ತಾ ಇರೋದು. ಈ ರೀತಿ ಒಂದೇ ಸೈಜಿಗೆ ಬರೋದಕ್ಕೋಸ್ಕರ ಈ ರೀತಿ ಉಂಡೆ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ನಮ್ಮ ಹೂರಣ ಕೂಡ ನೋಡಿ ಉಂಡೆ ಮಾಡೋದಕ್ಕೆ ಈ ರೀತಿ ಹದ ಬಂದಿದೆ. ಅಂದರೆ ಸ್ವಲ್ಪ ಅಂಟಂಟಿದ್ರೆ ಅದು ಸಬ್ಬಕ್ಕಿ ಅಲ್ವಾ, ಸ್ವಲ್ಪ ಅಂಟಂಟಿರುತ್ತೆ. ಇದ್ರೆ ಸ್ವಲ್ಪ ಕೈಗೆ ಎಣ್ಣೆನೋ ತುಪ್ಪನೋ ಹಚ್ಕೊಂಡು ಉಂಡೆ ಮಾಡ್ಕೊಳ್ಳಿ. ಸ್ವಲ್ಪ ಸೈಜು ದೊಡ್ಡಕ್ಕಿರಬೇಕು ನೋಡಿ, ಈ ರೀತಿ ಇಷ್ಟು ದೊಡ್ಡ ಸೈಜಲ್ಲೇ ಮಾಡ್ಕೊಳ್ಳಿ, ಅವಾಗ ಕರೆಕ್ಟ್ ಬರುತ್ತೆ. ನೆಕ್ಸ್ಟ್ ಒಂದು ನಾನಿಲ್ಲಿ ಬಾಳೆ ಎಲೆ ತಗೊಂಡಿದ್ದೀನಿ. ಅದಕ್ಕೆ ಫುಲ್ಲಾಗಿ ಎಣ್ಣೆ ಸ್ಪ್ರೆಡ್ ಮಾಡಿಬಿಟ್ಟು ನಾವು ರೆಡಿ ಮಾಡಿಟ್ಟಿರುವಂತಹ ಕಣಕ ಇದೆಯಲ್ವ ರವೆಯಲ್ಲಿ ಮಾಡಿರುವಂಥದ್ದು, ಅದನ್ನು ಇದಕ್ಕೆ ಹಾಕ್ಬಿಟ್ಟು ಒಂದ್ಸಲ ಲಟ್ಟಿಸ್ ಈ ರೀತಿ ಕೈಯಲ್ಲೇ ತಟ್ಕೊಳ್ಳಿ. ಮೊದಲು ತೆಳುವಾಗಿ ತಟ್ಕೊಳ್ಳಿ ಈ ರೀತಿ. ಇನ್ನು ಅದರ ಮಧ್ಯಭಾಗಕ್ಕೆ ನಾವು ರೆಡಿ ಮಾಡಿಟ್ಟಿರುವಂತಹ ಸಬ್ಬಕ್ಕಿಯ ಹೂರಣ ಅದನ್ನು ಇಟ್ಬಿಟ್ಟು ನೋಡಿ ಫುಲ್ಲಾಗಿ ಕವರ್ ಮಾಡ್ಕೊಳ್ಳಿ. ಈ ರೀತಿ ಲೈನ್ ಲೈನ್ ಇರಬಾರ್ದು ನೋಡಿ, ಸೆಟ್ಟಾಗಿ ಬಂದರೆ ನಮಗೆ ಅದು ಕರೆಕ್ಟಾಗಿ ಸಿಗುತ್ತೆ ಲಟ್ಟಿಸ್ ಕೈಯಲ್ಲಿ ತಟ್ಟುವಾಗ. ನಾನಿಲ್ಲಿ ಕೈಯಲ್ಲೇ ತಟ್ತಾ ಇದ್ದೀನಿ, ನಿಮಗೆ ಬೇಕಿದ್ರೆ ಲಟ್ಟಣಿಗೆಯಲ್ಲಿ ಲಟ್ಟಿಸ್ಬೋದು, ತೊಂದರೆ ಏನಿಲ್ಲ. ಕೈಯಲ್ಲೇ ಈ ರೀತಿ ತೆಳುವಾಗಿ, ಎಷ್ಟು ತೆಳುವಾಗುತ್ತೋ ಆ ರೀತಿ ಮಾಡ್ಕೊಳ್ಳಿ.
ನೋಡಿ ಇಲ್ಲಿ ಕರೆಕ್ಟಾಗಿ ಲಟ್ಟಿಸ್ಕೊಂಡಿದ್ದೀನಿ ನೋಡಿ. ಅಂದರೆ ಫುಲ್ಲಾಗಿ ಅದರ ಒಳಗಿರುವಂತಹ ಹೂರಣ ಕೂಡ ಫುಲ್ ಸ್ಪ್ರೆಡ್ ಆಗುವ ರೀತಿಯಲ್ಲಿ ಮಾಡ್ಕೊಂಡಿದ್ದೀನಿ ನೋಡಿ. ನಿಮಗೆ ನೋಡ್ಬೇಕು ಕಾಣಿಸ್ಬೋದು, ಕೆಲವೊಂದು ಕಡೆ ಆ ಸಬ್ಬಕ್ಕಿ ಹಾಗೇ ಇದೆ, ಅದು ಆ ರೀತಿ ಇದ್ರೇನೆ ಚೆನ್ನಾಗಿರೋದು. ನೋಡಿ ಬಿಸಿ ಬಿಸಿ ಕಾವಲಿಯಲ್ಲಿ ಹಾಕ್ಬಿಟ್ಟು ಇನ್ನು ಇದನ್ನು ಬೇಯಿಸಬೇಕು. ಅದರ ಮೇಲ್ಗಡೆ ತುಪ್ಪನೋ ಎಣ್ಣೆನೋ ಬೇಕಾದಷ್ಟು ಸ್ಪ್ರೆಡ್ ಮಾಡ್ಕೊಳ್ಳಿ, ಡ್ರೈ ಆಗಿರಬಾರ್ದು. ಸ್ವಲ್ಪ ನೋಡಿ ಇನ್ನೊಂದು ಸಲ ಫ್ರೈ, ಒಂದು ಬದಿ ಫ್ರೈ ಆದಮೇಲೆ ತಿರುಗಿಸಿ ಹಾಕ್ಬಿಟ್ಟು ಇದರ ಮೇಲ್ಗಡೆ ಸ್ವಲ್ಪ ಎಣ್ಣೆನೋ ತುಪ್ಪನೋ ಅದು ಯಾವುದು ಬೇಕೋ ನಿಮಗೆ ಹಾಕೋಬೋದು. ನಾನಿಲ್ಲಿ ಸ್ವಲ್ಪ ತುಪ್ಪ ಸ್ಪ್ರೆಡ್ ಮಾಡ್ತಾ ಇದ್ದೀನಿ ಈ ರೀತಿ. ತಿರುಗಿಸಿ ಹಾಕ್ಬಿಟ್ಟು ಅದೇ ರೀತಿ ಈ ಬದಿಗೂ ಕೂಡ ಸ್ವಲ್ಪ ಹಚ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲಿಟ್ಟೆ ಮಾಡ್ಕೊಳ್ಳಿ, ಅವಾಗ ಕರೆಕ್ಟ್ ಸಿಗುತ್ತೆ. ಚೆನ್ನಾಗಿ ಉಬ್ಬಿ ಕೂಡ ಬರುತ್ತೆ ಇದು. ನಾವು ಕರೆಕ್ಟ್ ತಟ್ಕೊಂಡ್ರೆ ಕರೆಕ್ಟ್ ಅದು ಉಬ್ಬಿ ಬರುತ್ತೆ, ತೊಂದರೆ ಏನಿಲ್ಲ. ನೋಡಿ ಈ ರೀತಿ ಸಾಫ್ಟ್ ಆಗಿರುವಂತಹ ಒಂದು ಸ್ಪೆಷಲ್ ಒಂದು ವೆರೈಟಿ ಆಗಿರುವಂತಹ Obbattu ನಾನಿಲ್ಲಿ ರೆಡಿ ಮಾಡ್ತಾ ಇರೋದು. ಅದು ಹೆಲ್ದಿ ಆರೋಗ್ಯಕರವಾಗಿರುವಂಥ ಒಂದು ಒಬ್ಬಟ್ಟೆ, ಯಾವುದೇ ತೊಂದರೆ ಇಲ್ಲ, ಎಷ್ಟು ಬೇಕಿರೋ ನಿಮಗೆ ತಿನ್ಬೋದು. ಅದು ಒಂದು ಹೊಸ ರೆಸಿಪಿ. ನೀವು ಇದುವರೆಗೆ ಟೇಸ್ಟ್ ಮಾಡಿದರೆ ಕಮೆಂಟ್ ಮಾಡಿ. ಹೊಸ ರೆಸಿಪಿ ಅಂತಾನೆ ಅನ್ಕೋತೀನಿ ನಾನು. ನೋಡಿ ಚೆನ್ನಾಗಿ ಬಂದಿದೆ ಇದು, ಎಷ್ಟೊಂದು ಸಾಫ್ಟಾಗಿ ಬಂದಿದೆ ಅಂತ ನೋಡಿ. ನೋಡಿ ಸಾಫ್ಟಾಗಿ ಸಿಕ್ಕಿದೆ ಅದು. ನಾನಿಲ್ಲಿ ಸ್ವೀಟು ಅದೇ ರೀತಿ ಹದ ಇದೆ, ಜಾಸ್ತಿನೂ ಇಲ್ಲ ಕಡಿಮೆನೂ ಇಲ್ಲ. ನಿಮಗೆ ಜಾಸ್ತಿ ಬೇಕಿದ್ರೆ ಜಾಸ್ತಿ ಬೆಲ್ಲ ಸೇರಿಸ್ಬೋದು. ನೋಡಿ ಒಳಗಡೆ ನೋಡಿ ಯಾವ ರೀತಿ ಆ ಫಿಲ್ಲಿಂಗ್ಸ್ ಎಲ್ಲ ಕರೆಕ್ಟ್ ಯಾವ ರೀತಿ ಸ್ಪ್ರೆಡ್ ಆಗಿದೆ ಅಂತ ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಆ ಸಬ್ಬಕ್ಕಿ ನೋಡಿ, ಇಲ್ಲಾಂದರೆ ನಮಗೆ ಇದು ಯಾವುದ್ರ Obbattu ಅಂತಾನೆ ಗೊತ್ತಾಗಲ್ಲ, ಸ್ವಲ್ಪ ಸ್ವಲ್ಪ ಹಾಗೆ ಇಲ್ಲ ಅಂದರೆ. ನೋಡಿ ಈ ರೀತಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ, ಎಲ್ರಿಗೂ ತಲುಪುವಂತೆ ಮಾಡಿ. ಅದೇ ರೀತಿ ನೀವು ಕೂಡ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ಕೂಡ ತಿಳಿಸೋದಕ್ಕೆ ಮರಿಬೇಡಿ. Okay, thank you.